Shivamogga ಜಿಲ್ಲೆ ಸೊರಬ ಪಟ್ಟಣದ ಆರಾಧ್ಯ ದೈವ ಶ್ರೀ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವ ಸೋಮವಾರ ಸಕಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ರಥೋತ್ಸವದ ಅಂಗವಾಗಿ ಶ್ರೀ ದೇವರಿಗೆ ವಿಶೇಷ ಅಲಂಕಾರ, ಪೂಜೆ, ಅಭಿಷೇಕ ನೆರವೇರಿಸಲಾಯಿತು. ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಸ್ವಾಮಿಯ ಪಲ್ಲಕ್ಕಿ ಉತ್ಸವ ನಡೆಯಿತು. ದೇವಸ್ಥಾನದ ಪ್ರಧಾನ ಅರ್ಚಕ ವಿದ್ವಾನ್ ಘನಪಾಟಿ ನಾರಾಯಣ ಭಟ್ ಮರಾಠೆ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯಗಳು ಜರುಗಿದವು. ಭಕ್ತಾದಿಗಳು ರಥದ ಕಳಸಕ್ಕೆ ಬಾಳೆಹಣ್ಣು ಉತ್ತತ್ತಿ ಬೀರುವ ಮೂಲಕ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು. ಬಳಿಕ ಸಾರ್ವಜನಿಕ ಅನ್ನ ಸಂತರ್ಪಣೆ ಜರುಗಿತು. ಹದಿಮೂರರಂದು ಅವಭೃತ, ಹದಿನಾಲ್ಕರಂದು ಸಂಧಾನ ಸೇವೆ, ಪೂರ್ಣಾಹುತಿ, ಅಂಕುರ ಪ್ರಸಾದ ವಿತರಣೆ ಹಾಗೂ ಆಶೀರ್ವಾದ ನಡೆಯಲಿದೆ.
ಈ ಸೇವಾ ಕೌಂಟರ್ನಲ್ಲಿ ಎರಡು ವಿಧದ ದೇಣಿಗೆಯನ್ನು ಸಂಗ್ರಹಿಸ್ತಾ ಇದ್ದೇವೆ. ಒಂದು, ಐತಿಹಾಸಿಕ ನೂತನ ಬ್ರಹ್ಮರಥವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಧನ ಸಹಾಯವನ್ನು ಅಪೇಕ್ಷೆ ಪಡ್ತಾ ಇದ್ದೇವೆ ಹಾಗೂ ಇವತ್ತಿನ ಅನ್ನ ಸಂತರ್ಪಣೆ ಕಾರ್ಯಕ್ಕೂ ತಮ್ಮಿಂದ ಧನ ಸಹಾಯವನ್ನು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಶ್ರೀ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವದ ಸಾರ್ವತ್ರಿಕ ಅನ್ನ ಸಂತರ್ಪಣಾ ಕಾರ್ಯಕ್ರಮಕ್ಕೆ ಧನಸಹಾಯ ನೀಡಿದವರು ಶ್ರೀಯುತ ಗಣಪತಿಯವರು ನೂರು ರೂಪಾಯಿ, ಶ್ರೀಯುತ ಗೋಪಾಲಕೃಷ್ಣ ಶೇಖ್ ಮತ್ತು ಕುಟುಂಬದವರು ಐದು ಸಾವಿರದ ಒಂದು ರೂಪಾಯಿ, ಪಾಂಡುರಂಗ ಗುತ್ತಿಗೆದಾರರು ಐನೂರು ರೂಪಾಯಿ, ಎಂ ಎನ್ ಗುರುಮೂರ್ತಿ ಸೇವಕರು ಕುಟುಂಬ ಐನೂರು ರೂಪಾಯಿ, ಗುರುಮೂರ್ತಿ ಎಲೆಕ್ಟ್ರಿಕಲ್ ಐನೂರು ರೂಪಾಯಿ, ಎಂ ಡಿ ಉಮೇಶ್ ಮತ್ತು ಕುಟುಂಬದವರು ಐನೂರು ರೂಪಾಯಿ, ಶ್ರೀಯುತ ಪಾಂಡುರಂಗ ಮತ್ತು ಕುಟುಂಬದವರು ಐನೂರು ರೂಪಾಯಿ, ಸುಧೀಶ್ ಮತ್ತು ಕುಟುಂಬದವರು ಒಂದು ಸಾವಿರ ರೂಪಾಯಿ, ಎಸ್ ಪಿ ರಾಮಚಂದ್ರ.
ಬ್ರಹ್ಮರಥವು ಹಲವು ಶಿಥಿಲವಾಗಿದ್ದು, ಈ ಬಾರಿಯೂ ನೂತನ ರಥ ಸಂಪೂರ್ಣವಾಗಿ ಪೂರ್ಣಗೊಳ್ಳದಿರುವುದು ಭಕ್ತರಲ್ಲಿ ಬೇಸರ ಮೂಡಿಸಿದೆ. ಶ್ರೀ ರಂಗನಾಥ ನೂತನ ಬ್ರಹ್ಮರಥ ನಿರ್ಮಾಣ ಸಮಿತಿಯಿಂದ ಪ್ರಸ್ತುತ ಇರುವ ರಥದ ಮಾದರಿಯಲ್ಲೇ ರಥ ನಿರ್ಮಿಸಲಾಗುತ್ತಿದೆ. ಮೂವತ್ತು ಅಡಿ ಎತ್ತರ, ಹನ್ನೆರಡು ಅಡಿ ವ್ಯಾಸವುಳ್ಳ ರಥ ಹಾಗೂ ನೂತನ ಪಲ್ಲಕ್ಕಿ ಸಹ ನಿರ್ಮಿಸಲಾಗುತ್ತಿದೆ. ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚವಾಗಲಿದ್ದು, ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರಾಗಿದೆ. ಇನ್ನು ಸುಮಾರು ನಲವತ್ತೈದು ಲಕ್ಷ ರೂಪಾಯಿ ಅವಶ್ಯಕತೆ ಇದ್ದು, ಸದ್ಭಕ್ತರು ಸಹಕಾರ ನೀಡಬೇಕಾಗಿದೆ. ಸಹಕಾರ ನೀಡಬಯಸುವ ದಾನಿಗಳು ಶ್ರೀ ರಂಗನಾಥ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಕೆನರಾ ಬ್ಯಾಂಕ್ ಸೊರಬ ಶಾಖೆಯ ಖಾತೆಗೆ ಧನ ಸಹಾಯ ಮಾಡಬಹುದು ಎಂದು ತಿಳಿಸಲಾಗಿದೆ. Sandeep U L, nine live news, Soraba.